ಅಲ್ಲೂರಿ ಸೀತಾರಾಮರಾಜು ಬ್ರಿಟಿಷ್ ಅವ್ರನ್ನ ಓಡಿಸೋಕ್ಕೆ ಸುಭಾಷ್ ಚಂದ್ರ ಬೋಸ್ ಕೂಡ ರೌಡಿಗಳಿಗೂ ರಾಜಕೀಯದಲ್ಲಿ ಬರ್ತಾ ಇದ್ದಾರೆ. ಪ್ರಜಾಪ್ರಭುತ್ವದಲ್ಲಿ ಎಲ್ಲೂ ಸರಿ ಸಮಾನ ಒಪ್ಕೊಂತೀನಿ. ಹಗರಣದಲ್ಲಿ ಸಿ ಎಮ್ಗಳು ಬರೋದಲ್ಲ, ಅಟ್ಲಿ one I A S officers ಒಂದು ಕಮಿಟಿ ಮಾಡಬೇಕು. ಸೆಂಟ್ರಲ್ ಸರಿದ್ರೇನೆ ಸ್ಟೇಟ್ಗಳು ಸರಿ ಇರೋದು. ಸುಪ್ರೀಂ ಕೋರ್ಟು, ಪ್ರೆಸಿಡೆಂಟು, ಪ್ರಧಾನಮಂತ್ರಿ ಮೂರು ಜನ ಮಾಡಿ ಬರ್ತಾರೆ. ಜೈ ಭೀಮ್, ಜೈ ಜೈ ಭೀಮ್. ರಾಜಕೀಯ ಅಂದರೆ ನಾನು ಇದಕ್ಕೂ ಮುಂಚೆನೇ ಮಾಡಿದ್ದೆ ನೋಡಿದೆ. ರಾಜಕೀಯ ಅನ್ನೋದು, ರಾಜಕೀಯ ಅಂದರೆ ರಾ ಅಂದರೆ ರಾವಣ, ಜಾಲ್ ಅಂದರೆ ಜಲಸಂಧ, ಕೀ ಅಂದರೆ ಕೀಚಕ, ರಾಜಕೀಯ ಅಂತ ಒಂದು ಇದೆ. ಅವರೆಲ್ಲ ರಾಜಕೀಯ ಅಂತ ನಾನು ಆಲ್ರೆಡಿ ಇದಕ್ಕೂ ಮುಂಚೆನೇ ಹೇಳಿದ್ದೆ. ರಾಜಕೀಯದಲ್ಲಿ ಸಬ್ಜೆಕ್ಟ್ ತಗೋಬೇಕಾದ್ರೆ ಒಂದು C M first important. First ಒಂದು ಸಿ ಎಮ್, ರಾಜ ಮತ್ತು ಮಂತ್ರಿ. ರಾಜ ಅಂದರೆ ಯಾರಂದರೆ ಅಧಿಕಾರಿಗಳಾಗಿದ್ದ ಗವರ್ನರ್ ಬರುತ್ತೆ. ಸೆಕೆಂಡ್ ಒನ್ನು ಮಂತ್ರಿ ಯಾರಂದರೆ ಸಿ ಎಮ್ ಬರ್ತಾನೆ. ರಾಜ ನೇಮಿಸಿದೋದು ಸೆಂಟ್ರಲಲ್ಲಿ ನೇಮಿಸ್ಬೋದು, ಮತ್ತು ಕಾರಣವಾಗಿ ರಾಜನ್ನ ಮತ್ತು ಗವರ್ನರನ್ನು ಇದು ಮಾಡ್ತಾರೆ. ಇವರು ನಾನು ಅನ್ನಿಸ್ತಾ ಇದ್ದೀನಿ ಸಿ ಎಮ್ಮನ್ನ ಮಂತ್ರಿ ಅಂತ ನಾನು ಹೇಳ್ತೀನಿ, ರಾಜ ಅಂತ ನಾನು ಹೇಳೋಕ್ಕೆ ನನಗೆ ಇಷ್ಟಪಡೋದಿಲ್ಲ. ರಾಜ ಮಂತ್ರಿನೇ ಎಲ್ಲರನ್ನೂ ನೋಡ್ಕೊಳ್ಳೋದು. ರಾಜ ಏನು ನಡೀತಾ ಇದೋ ಇದನ್ನು ತಗೊಂಡೋಗಿ ಸಿ ಎಮ್ಗೆ ಹೇಳ್ತಾನೆ, ಮಂತ್ರಿಗಳೋಗಿ ರಾಜನಿಗೆ ಹೇಳ್ತಾರೆ. ಇದು ಒಂದು ಪಾಯಿಂಟು. ಮತ್ತು ಸೆಂಟ್ರಲಲ್ಲೂ ಕೂಡ ಅಷ್ಟೇ, ಯಾವ್ದ್ಯಾವ್ದು ಇದೆಯೋ ಒಂದು ಪಿನ್ ಟು ಪಿನ್ನು ಇಪ್ಪತ್ನಾಲ್ಕು ಗಂಟೆ ನೋಡೋರು ಸೆಂಟ್ರಲಲ್ಲೂ ನೋಡಬೇಕು. ಸೆಂಟ್ರಲಲ್ಲಿ ಪ್ರಧಾನಮಂತ್ರಿ ಆಗಲಿ, ಪ್ರೆಸಿಡೆಂಟ್ ಆಗಲಿ, ಮತ್ತು ಹೈಕಮಾಂಡ್ ಆಗಲಿ, ಯಾರನ್ನೇ ಆಗಲಿ, ನಾನು ರಾಜಕೀಯ ವ್ಯಕ್ತಿಗಳ ಮೇಲೆ ಬರ್ತಾ ಇಲ್ಲ, ಫಸ್ಟ್ ಪಾಯಿಂಟ್ ಹೇಳ್ತಾ ಇದ್ದೀನಿ. ಈ ಹಿಂದೆ ಹತ್ತೊಂಬತ್ತು ನಲವತ್ತೈದಲ್ಲಿ ನಮಗೆ ಸ್ವಾತಂತ್ರ್ಯ ಸಿಕ್ತು, ಓಕೆ, ನಾನು ಒಪ್ಕೊತೀನಿ. ಇದು ಹಿಂದೆ ಏನು ನಡೆಯಿತು? ಅಲ್ಲೂರಿ ಸೀತಾರಾಮರಾಜು ಫಸ್ಟ್ ಪಾಯಿಂಟ್ ನಾನು ಹೇಳ್ತೀನಿ. ಅಲ್ಲೂರಿ ಸೀತಾರಾಮರಾಜು ಬ್ರಿಟಿಷ್ ಅವ್ರನ್ನ ಓಡಿಸೋಕ್ಕೆ ಅಲ್ಲಿ ಹಳ್ಳಿಗಳು ಎಲ್ಲೆಲ್ಲಿ ಹಳ್ಳಿಗಳು ಇದೆಯೋ ಅಲ್ಲಲ್ಲಿ ಜನಸಂಖ್ಯೆಯನ್ನು ಸೇರಿಸ್ಬಿಟ್ಟು ಅವರಿಗೆ ಯಾವ ಯಾವುದು ವೃತ್ತಿ ಬೇಕೋ ಆ ವೃತ್ತಿಯನ್ನು ಅವರು ಓಡಿಸೋಕ್ಕೆ ಯಾವ ರೀತಿಯಲ್ಲಿ ವೃತ್ತಿ ಬೇಕೋ ಓಡ್ಸೋಕ್ಕೆ ಟ್ರೈನಿಂಗ್ ಮಾಡಿಸ್ಕೊಟ್ಟವನೇ ಅಲ್ಲೂರಿ ಸೀತಾರಾಮರಾಜು. ಹಿಸ್ಟ್ರಿಯಲ್ಲಿ ನಂಬರ್ ಒನ್ ಅಂತ ಹೇಳ್ತೀನಿ ಅಲ್ಲೂರಿ ಸೀತಾರಾಮರಾಜು ಅವರು. ಒಬ್ಬರನ್ನ ನೆನೆಸ್ಕೋಬೇಕಾಗುತ್ತೆ. ಇನ್ನೊಬ್ಬರು ಸುಭಾಷ್ ಚಂದ್ರ ಬೋಸು ಅವ್ರ ತಂದೆ ಕೂಡ ಬ್ರಿಟಿಷ್ ಅವ್ರ ಹತ್ರ ಕೆಲಸ ಮಾಡ್ತಾಯಿದ್ರು. ಸುಭಾಷ್ ಚಂದ್ರ ಬೋಸು ಕೂಡ ಬ್ರಿಟಿಷಲ್ಲಿ ಅವ್ರ ಹತ್ರನೂ ಕೆಲಸ ಮಾಡ್ತಾಯಿದ್ರು. ಅವ್ರಿಗೆ ಹೆಂಗೆ ಅವರು ಈ ಥರ ರೀತಿಯನ್ನು ಅವ್ರನ್ನ ಕಂಡು ಇದನ್ನು ಯಾವ ರೀತಿಯಲ್ಲಿ ತೆಗಿಬೇಕು ಅಂತ ಹೇಳಿ ನಮ್ಮ ಬ್ರಿಟಿಷಲ್ಲಿ ಸಿಕ್ಸ್ಟಿ ಪರ್ಸೆಂಟು ನಮ್ಮ ಬ್ರಿಟಿಷಲ್ಲಿ ಸೈನಿಕರು ಸಿಕ್ಸ್ಟಿ ಪರ್ಸೆಂಟ್ ನಾವಿದ್ದಿದ್ದೀವಿ ನಮ್ಮ ಇಂಡಿಯಾದಲ್ಲಿ. ಅರ್ಥ ಮಾಡ್ಕೊಂಡಿದ್ದಾರ? ಆ ಸಿಕ್ಸ್ಟಿ ಪರ್ಸೆಂಟ್ಗೆ ನಮ್ಮ ಸುಭಾಷ್ ಚಂದ್ರ ಬೋಸ್ ಅವರು ಏನು ಮಾಡೋರು, ಏನು ನಮ್ಮ ಜನಾಂಗಗಳಿಗೆ ಯಾವ ರೀತಿಯಲ್ಲಿ ತರಬೇಕು, ಯಾವ ರೀತಿಯಲ್ಲಿ ಇದನ್ನು ಓಡಿಸ್ಬೇಕು, ಸೊ ಇವರು ಬ್ರಿಟಿಷ್ ಅವ್ರನ್ನ ಇವ್ರಿಗೆ ಯಾವ ಥರ ಟ್ರೈನಿಂಗ್ ಕೊಡಬೇಕು ಅಂತ ಹೇಳಿ ಎಲ್ಲೆಲ್ಲಿ ನಮ್ಮ ಇಂಡಿಯಾದಲ್ಲಿ ಎಲ್ಲೆಲ್ಲಿ ಸೈನಿಕರಿದ್ದಾರೋ ಒಗ್ಗಟ್ಟಾಗಿ ಮಾಡಿರೋ ಮಹಾಪುಣ್ಯವಂತ ಮಹಾಪುರುಷ ಸುಭಾಷ್ ಚಂದ್ರ ಬೋಸ್ ಅವರಿಗೆ ಈಗ ಸ್ಫೂರ್ತಿಯಾಗಿ ನಾನು ಪಾದಾರ್ಪಣೆ ಮಾಡ್ತಾಯಿದ್ದೀನಿ. ಇನ್ನೊಂದು ವಿಷಯಕ್ಕೆ ಬಂದರೆ doctor B R Ambedkar. Doctor B R Ambedkar ಏನು ಎಸ್ ಸಿ ಆಗಲಿ, ಎಸ್ ಟಿ ಆಗಲಿ, ಬಲ್ಜಲಾಗಲಿ, ಅವರಾಗಲಿ, ಇವರಾಗಲಿ, ಎಲ್ಲ ಜಾತಿಗಳನ್ನು ಸರಿಸಮಾನಾಗಿ ಅವರು ಮನೆ ಮನೆಗೆ ಹೋಗ್ಬಿಟ್ಟು ಒಂದು ರಾತ್ರಿ ಮಲಕ್ಕೊಂಡು ಈ ರೀತಿಯಲ್ಲಿ ಯಾರನ್ನ ಯಾವ ರೀತಿಯಲ್ಲಿ ಒಂದೇ ಸರಿಸಮಾನ ತೆಗಿಬೇಕು ಅಂತ ಮಹಾಪುಣ್ಯವಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಅವರು ಒಂದು ಸಂಘ ಸಂಸ್ಥೆನ ಯಾವ ರೀತಿಯಲ್ಲಿ ತೆಗಿಬೇಕು ಅಂತ ಒಂದು ರೀತಿಯಲ್ಲಿ ಕ್ಲೀನಾಗಿ ಕವರ್ ಮಾಡ್ಕೊಂಬಂದಿರೋದು ಡಾಕ್ಟರ್ ಬಿ ಆರ್ ಅಂಬೇಡ್ಕರನ್ನು. ಇದಕ್ಕೂ ಅವ್ರಿಗೆ ನಾನು ಪಾದಾರ್ಪಣೆ ಹೇಳ್ತೀನಿ. ಇಷ್ಟು ಜನ ಇದು ಇವ್ರನ್ನೇ ನಾನು ಹೇಳ್ತಲ್ಲ, ಹಿಂದೆ ಕಾಲದಲ್ಲೂ ಕೂಡ ಇತ್ತು. ಇದರಲ್ಲಿ ನೆನೆಸ್ಕೊಂಡ್ರೆ ಬ್ರಿಟಿಷ್ ಅವ್ರನ್ನ ಓಡಿಸೋಳಕ್ಕೆ ಎಷ್ಟೊಂದು ಜನ ನಮ್ಮಲ್ಲಿದ್ದರು. ಅದನ್ನ ನೆನೆಸ್ಕೋಬೇಕಾದ್ರೆ ಅದು ಸಿನಿಮಾದಲ್ಲೇ ನೋಡಿದೀವಿ ಅಷ್ಟೇ. ಈಗ ಆ ಸಿನಿಮಾದಲ್ಲೇ ಇಲ್ಲ, ಈಗ ಬರೀ ಯೂಟ್ಯೂಬಲ್ಲಿ ಅದಿಲ್ಲ, ಕ್ಲಬ್ ಡ್ಯಾನ್ಸ್ಗಳು ನೋಡ್ತಾ ಇದ್ದಾರೆ ನಮ್ಮ ಜನಗಳು. ಇದೆಲ್ಲ ನೋಡೋದು ಬಿಟ್ಬಿಟ್ರು, ಕ್ಲಬ್ ಡ್ಯಾನ್ಸ್ಗಳು ನೋಡ್ತಾ ಇದ್ದಾರೆ. ಇದನ್ನು ಪ್ರಕಾರವಾಗಿ ನಾವು ಮಾಡಿರೋ ಪಾಪಗಳು ಏನೇನಿದೆಯೋ ಆ ಪಾಪಗಳ ಪ್ರಕಾರವಾಗಿ ಏನೇನು ರೀತಿಯಲ್ಲಿ ತೆಗಿಬೇಕು ಆ ರೀತಿ ತೆಗೆದ್ರೇ ಇದನ್ನು ನಮಗೆ ಇನ್ನೂ ಜನಗಳಿಗೆ ಒಳ್ಳೆಯದಾಗುತ್ತೆ. ಅದನ್ನೇ ನಾನು ಹೇಳಿರೋದು. ಈಗ ಹೈಕಮಾಂಡ್ ಸರಿ ಇದೆಯಾ? ಈಗ ಸಿದ್ದರಾಮಯ್ಯ ಅವರು ಹೇಳ್ತಾ ಇರ್ತಾರೆ ಮೀಡಿಯಾದಲ್ಲಿ, ನಾನು ಅದು ಮಾಡಿದ್ದೆ, ನಾನು ಇದು ಮಾಡಿದ್ದೆ, ನಾನು ಇಲ್ಲಿಗೆ ಬಂದಿದ್ದೆ ಅಂತ. ನೀರು ಆನೆಗೆ ಎಷ್ಟು ವರ್ಷ ಸರ್ವಿಸ್ ಸ್ವಾಮಿ? ಆನೆಗೆ ಎಷ್ಟು ವರ್ಷ ಸರ್ವಿಸು? ಇಲ್ಲಿ ಇಲ್ಲಿ ಬೇಡ, ಇಲ್ಲಿನೂ ಬೇಡ, ಯಾವುದಾದ್ರು ಒಂದು ಚಿಕ್ಕ ಪ್ರಾಣಿ ಇರುವೆ ಹಾಕ್ಕೊಳ್ಳಿ ಸಾಕು, ಆನೆಗೂ ಇರುವೆಗೂ ಹಾಕ್ಕೊಳ್ಳಿ ಸಾಕು, ಸೊಳ್ಳೆಗೂ ಹಾಕ್ಕೊಳ್ಳಿ. ಆ ಆನೆಗೂ ಸೊಳ್ಳೆ ಹೋಗ್ಬಿಟ್ಟು ಕಿವಿಯಲ್ಲೋ ಎಲ್ಲಾದರೂ ಒಂದು ಕಡೆಗಿದ್ದರೆ ಎಷ್ಟು ಕಷ್ಟಪಡುತ್ತಾನೆ, ಅರ್ಥ ಆಯ್ತಲ್ಲ? ನೀನು ಮಾಡಿರೋ ಪಾಪಗಳು ಈ ಕಾಲದಲ್ಲಿ ತೋರಿಸ್ಬೇಕಾಗುತ್ತೋ ಆ ಕಾಲದಲ್ಲಿ ತೋರಿಸ್ಬೇಕು ಅಂತ ಇಲ್ಲ. ನೀವು ಮಾಡಿರೋ ಪಾಪಗಳು ನಾವು ಅನುಭವಿಸ್ತಾ ಇದ್ದೀವಿ. ಹಗರಣದಲ್ಲಿ ಸಿ ಎಮ್ಗಳು ಬರೋದಲ್ಲ, ಸಿ ಎಮ್ನೇ ನಾನು ಅಂತ ಇಲ್ಲ. ಹಗರಣ ಎಲ್ಲರೂ ಇದ್ದಾರೆ, ಎಮ್ ಎಲ್ ಎಗಳು ತೊಗೊಂಡ್ರೆ ಎಷ್ಟೋ ಜನ ಬರ್ತಾರೆ ಹಗರಣದಲ್ಲಿ. ಇವರಿಗೆ ಒಂದೊಂದು ಐದೈದು ಕೋಟಿ ಹತ್ತತ್ತು ಕೋಟಿ ರೂಪಾಯಿ, ಎಷ್ಟೆಷ್ಟೋ ಕೋಟಿ ಅಂತ ರೂಪಾಯಿ ಸಂಪಾದನೆ ಮಾಡಿಕೊಂಡು ಅವ್ರ ಒಳಗಡೆ ಇಟ್ಕೊತಾರಲ್ಲ, ಬಡವ್ರ ದುಡ್ಡೇ ಅಲ್ವಾ. ಇವ್ರು ಮಾಡೋದು ಬೇರೆಯವ್ರ ಮೇಲೆ ಹೇಳೋದು, ಅವ್ರನ್ನ ಅಡ್ಜಸ್ಟ್ ಮಾಡಿ ಗೌರ್ಮೆಂಟನ್ನು ಇನ್ವಾಲ್ವ್ ಮಾಡಿಕೊಂಡು ಮುಂದುವರ್ಸ್ಕೊಂಡು ಹೋಗ್ತಾ ಇರ್ತಾರೆ. ಇದು ನಮ್ಮದಲ್ಲ, ಇದಕ್ಕೂ ನಮ್ಗೆ ಸಂಬಂಧ ಇಲ್ಲ. ಸರ್ಟಿಫಿಕೇಟನ್ನು ಚೇಂಜ್ ಮಾಡೋದು, ಅದಲ್ಲೇ ಕಮಿಟಿಯಲ್ಲಿ ಇಟ್ಕೊಳ್ಳೋದು, ಅದನ್ನೇ ಅವರು ಮುಂದೆ ಒರೆಸ್ಕೊಂಡು ಹೋಗೋದು. ಅದರಲ್ಲಿ ಇರೋ ಎಮ್ ಎಲ್ ಎಗಳು ಕೂಡ ಅದೇ ಥರ ಇರ್ತಾರೆ. ನಮಗೆ ಇವರೇ ಇರಬೇಕು, ಮುಂದಿನ ದಿನದಲ್ಲಿ ನಮ್ಗೆ ಒಳ್ಳೇದಾಗುತ್ತೆ, ನಮಗೊಂದು ಹತ್ತು ರೂಪಾಯಿ ಸಂಪಾದನೆ ಮಾಡ್ಕೋಬೋದು. ಪ್ರಜೆಗಳಿಗೆ ಮಾತ್ರ ಬರೋದಿಲ್ಲ ಅಲ್ಲಿ ಹಂಡ್ರೆಡ್ ಪರ್ಸೆಂಟು. ಪ್ರಜಾಪ್ರಭುತ್ವದಲ್ಲಿ ಆ ವಿಷಯಗಳು ಬರೋದಿಲ್ಲ ಅವ್ರಿಗೆ. ಪ್ರಜಾಪ್ರಭುತ್ವದಲ್ಲಿ ಬರಬೇಕಾಗಿದ್ರೆ ಆ ವಿಷಯಗಳು ಬೇರೆ. ಇಷ್ಟೊತ್ತಿಗೆ ಎಮ್ ಎಲ್ ಎ ಇರೋದಿಲ್ಲ, ಇಷ್ಟೊತ್ತಿಗೆ ಇರ್ತಾ ಇರಲಿಲ್ಲ. ಹೈಕಮಾಂಡ್ಗೆ ಯಾವಾಗ ಗೊತ್ತಾಯಿತೋ ಆವಾಗಲೇ ಇಮ್ಮಿಡಿಯೇಟಾಗಿ ತೆಗಿಬೇಕಾಯ್ತು. ಅಲ್ಲೇ ಮೇಯ್ನು ಹೈಕಮಾಂಡಲ್ಲೇ ಅವ್ರಿಗೆ ಸರಿ ಇಲ್ಲ. ಮೇಯ್ನ್ ಪ್ರಕಾರವಾಗಿ ಹೈಕಮಾಂಡಲ್ಲೇ ಅವ್ರಿಗೆ ಸರಿ ಇಲ್ಲ. ಹೈಕಮಾಂಡ್ ಸರಿ ಇಲ್ಲ ಅಂದರೆ ಇವ್ರು ಏನು ಮಾಡ್ತಾರೆ, ಇವರೇ ಬೈತಾ ಇದ್ದಾರೆ ಹೈಕಮಾಂಡ್, ಏ ನಮ್ಮ ಹೈಕಮಾಂಡ್ ಏನು ಹೋಗಲೇ, ನಮ್ಮ ಅವ್ರದ್ದೇ ನಮಗೆ ಗೊತ್ತು ಚೆನ್ನಾಗಿ, ನೀನೇನೋ ನಮ್ಗೆ ಹೇಳೋದು ಅಂತ ಅದೇನ ಇವ್ರು ಹೇಳ್ತಾರೆ. ಅಲ್ಲೂ ಹೋದರೆ ಟುಸ್ ಆಗ್ತಾರೆ ಅವರೇ, ಹೈಕಮಾಂಡರು ಟಿಶ್ ಆಗ್ತಾರೆ. ಅದರಿಂದನೇ ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳನ್ನು ಈಗ ಎರಡೂವರೆ ವರ್ಷಕ್ಕೆ ಪ್ರಜೆಗಳು ಎಷ್ಟು ಕಷ್ಟಪಡ್ತಾ ಇದ್ದಾರೋ ನಿಜವಾಗ್ಲೂ ಹೇಳ್ತೀನಿ. ಒಬ್ಬೊಬ್ಬ ಹದಿನೆಂಟು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿ ಸಂಬಳ ತೊಗೊಳಕ್ಕೆ ಒದ್ದಾಡ್ತಾ ಇದ್ದಾರೆ, ಒದ್ದಾಡ್ತಾರೆ ಕೆಲಸಗಳಿಲ್ಲದಂಗೆ. ಪ ಪ್ರಜೆಗಳಿಗೆ ಎಷ್ಟು ತೊಂದರೆಗಳಾಗ್ತಾ ಇದೆ, ಏನೇನಿಲ್ವೋ ಅದನ್ನು ಕಂಡುಹಿಡಿಬೇಕು. ಅದನ್ನು ಇವ್ರಿಗೆ ಸರ್ಟಿಫಿಕೇಟ್ ಕೊಡಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಪ್ರಜಾಪ್ರಭುತ್ವದಲ್ಲಿ ಇವ್ರ ಅರ್ಹತೆ ಇದೆಯಾ ಇಲ್ವಾ ಅಂತ ಇವ್ರಿಗೆ ಸರ್ಟಿಫಿಕೇಟ್ ಕೊಡಬೇಕು. ಸರ್ಟಿಫಿಕೇಟ್ ಕೊಟ್ಟು ಇವ್ರನ್ನ ಸಿ ಎಮ್ ಸೆಲೆಕ್ಟ್ ಮಾಡಬೇಕು. ಪ್ರಪಂಚ ಪ್ರ ಇವರು ಯಾರು ಒಂದು ಮನೇಲಿ ಹೋಗ್ಬಿಟ್ಟು, ಬಡವ್ರ ಮನೇಲಿ ಹೋಗ್ಬಿಟ್ಟು ಒಂದು ವಾರ ಮನೇಲಿ ಊಟ ಮಾಡಿ ಕಷ್ಟ ಸುಖಗಳು ಕಂಡು ಹಿಡಿಯೋ ಬಂದಿದ್ರೆ ಯಾರು ಒಬ್ಬರು ಎಮ್ ಎಲ್ ಎ, ಸಿ ಎಮ್ನೇ ಆಗಲಿ, ಮಿನಿಸ್ಟ್ರನ್ನೇ ಆಗಲಿ, ಪ್ರಧಾನ ಮಂತ್ರಿಗಳೇ ಆಗಲಿ, ಹೈಕಮಾಂಡೇ ಆಗಲಿ, ಯಾರನ್ನೇ ಆಗಲಿ, ಯಾರಾದರೂ ಒಬ್ಬ ಸ್ಲಮ್ ಏರಿಯಲ್ಲಿ ಹೋಗಿ ಒಂದು ವಾರ ಅವ್ರ ಮನೆಯಲ್ಲಿ ಹೆಂಗೆ ತಿಂತಾ ಇದ್ದಾರೆ, ಏನು ತಿಂತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ, ಒಬ್ಬ ಮನೆಗೆ ಹೋಗ್ಬಿಟ್ಟು ಅವ್ರು ಮಲ್ಕೊಂಡು ಆ ಆ ಯುವದಲ್ಲಿ ಆ ಜಾಗದಲ್ಲಿ ಅವ್ರು ಎಷ್ಟು ಓದಿದ್ದಾರೆ, ಅವ್ರ ಜನಗಳಿಗೆ ಏನು ಬೇಕು ಸೌಲಭ್ಯ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅದನ್ನು ಮಾಡವ್ರೆ, ಅದನ್ನು ಮಾಡೇ ನಿಮಗೆ ತೋರಿಸಿರೋದು. ನೀವು ಮಾಡಿದ್ರ ಸರ್ಟಿಫಿಕೇಟಿಗೆ ಅಂತ ನಾನು ಇವ್ರಿಗೆ ಹೇಳ್ತಾ ಇದ್ದೀನಿ, ರಾಜಕೀಯ ವ್ಯಕ್ತಿಗಳಿಗೆ. ನಮಗೆ ನ್ಯಾಯ ಎಲ್ಲಿ ಸಿಗುತ್ತೆ? ನಾನು ಇದಕ್ಕೂ ಮುಂಚೆ ಎಪ್ಪತ್ತೊಂಬತ್ತು ಎಂಬತ್ತೆರಡರಲ್ಲಿ ಆರ್ ಎಸ್ ಎಸ್ ಆಗಿ ನಾನು ಹೋಗ್ತಾ ಇದ್ದೆ. ಆರ್ ಎಸ್ ಎಸ್ ಅಲ್ಲಿ ಇದ್ದೆ ನಾನು. ಬೆಳಿಗ್ಗೆ ಹೋಗಿ ಅವ್ರ ಟೀಮಲ್ಲಿ ಕೂತ್ಕೊಳ್ಳೋದು, ಏನೇನು ವಿಷಯಗಳನ್ನು ಹೇಳ್ತಾ ಇರ್ತಾರೆ. ಒಂದು ಮನ ಮಾನವತ್ವಕ್ಕೆ ಬರೋ ವಿಷಯಗಳನ್ನು ಹೇಳ್ತಾರೆ. ಒಂದೊಂದು ವಿಷಯ, ಈಗ ಹಳ್ಳಿ ಕಡೆ ಹೋಗೋಣ, ಇಲ್ಲ ಅಂದರೆ ಸ್ಲಮ್ಮಲ್ಲಿ ಹೋಗೋಣ, ಸ್ಲಮ್ಮಲ್ಲಿ ಹೋಗ್ಬಿಟ್ಟು ಆ ಗಲೀಜೆಲ್ಲ ಕ್ಲೀನು ಮಾಡ್ಕೊಂಡು ಬರೋಣ, ಅಲ್ಲಿ ಹೋಗ್ಬಿಟ್ಟು ಒಂದು ಸ್ವಚ್ಛವಾಗಿ ಇಟ್ಕೊಂಡು ಅಲ್ಲಿಗೆ ಮಾತಾಡ್ಸ್ಕೊಂಡು ಬರೋಣ ಅಂತ ಒಂದೊಂದು ನಿಯಮಗಳಿರುತ್ತೆ. ರಾಜಕೀಯ ವ್ಯಕ್ತಿಗಳಿದಾರಲ್ಲ, ಅವರು ಸ್ಲಮ್ ಆಗಿಬಿಟ್ಟಿದ್ದಾರೆ. ಈ ಸ್ಲಮ್ ಅವರು ರಾಜಕೀಯ ವ್ಯಕ್ತಿಗಳಾಗ್ಬಿಟ್ಟವ್ರೆ. ಈಗ ಪರ್ಸೆಂಟೇಜ್ ಪ್ರಕಾರ ಸಿಕ್ಸ್ಟಿ ಪರ್ಸೆಂಟ್ ಇದ್ದಾರಲ್ಲ, ಈಗ ಹೋಗ್ಬಿಟ್ಟು ಹೋಗಿ ಸ್ಲಮ್ ಏರಿಯಾದಲ್ಲಿ ನಾನೇ ಸಿ ಎಮ್ ಡೇ, ನೀ என்னடಾ பேசுறது, ನಾನೇ ಸಿ ಎಮ್ ಕಣೋ, ನಾ ನೀನೇನೋ ಮಾತಾಡೋದು, నేనే ರಾಜಕೀಯ ವ್ಯಕ್ತಿಗೆ ಅನ್ಕೊಳೋ ದೊಡ್ಡವನು, ನಾ నేనే పెద్దవాడిని, ನೀವೇ ಮಾತಾಡಿದೆ. ಈ ಥರ ಎಲ್ಲ ಭಾಷೆಗಳು ಬರುತ್ತೆ. ನಾನು ಮೂರು ಭಾಷೆ ಮಾತಾಡಿದ್ದೀನಿ, ಎಲ್ಲ ಭಾಷೆಗಳು ಬರುತ್ತೆ ಏರಿಯಾದಲ್ಲಿ ಹೋದರೆ. ಸರ್ಕಾರ ಅನ್ನೋದರಲ್ಲಿ ಮೂರು ವಿಧಗಳಿದೆ ನಮ್ಮಲ್ಲಿ. ಒಬ್ಬ I A S officer ಎಷ್ಟು ವರ್ಷ ಕಷ್ಟಪಟ್ಟು ಹಯ ಮೇಲ್ಗಡೆ ಬಂದಿರ್ತಾರೆ ಸರ್ ಅವರು I A S officer. ನೀನು ನಿನ್ನೇನು ಮೊನ್ನೆ ಬಂದಿದ್ಯಾ, ಒಂದು ಎಮ್ ಎಲ್ ಆಗಿ ಬಂದಿದ್ದೀರಲ್ಲ, I A S office ಹತ್ರ ಬಂದು ಅವ್ರು ಹೇಳಿರೋ ರೂಲ್ಸ್ ಪ್ರಕಾರವಾಗಿ ಕಾನೂನುಬದ್ಧವಾಗಿ ಅವ್ರು ಮಾಡ್ತಾ ಇರ್ತಾರೆ. ಅದನ್ನೇ ನೀವು ಸರಿಸಮಾನಾಗಿ ಮಾಡ್ತಾ ಇಲ್ಲ. ಆ್ಯಕ್ಚುಲಾಗಿ I A S officers ಎಲ್ಲ ಒಂದು ಕಮಿಟಿ ಮಾಡಿ, ಮೇಯ್ನು ಅವರೇ, ಇವರೆಲ್ಲ ಯಾರು ಇರಬಾರ್ದು ರೀ ಕಮಿಟಿ ಒಳಗಡೆ. ರಾಜಕೀಯ ವ್ಯಕ್ತಿಗಳು ಅನ್ನೋದು ದುರುಪಯೋಗಿಸ್ಕೊಂಡವ್ರೆ. ರಾಜಕೀಯ ವ್ಯಕ್ತಿಗಳಿರಬಾರ್ದು. Only one I A S officers ಒಂದು ಕಮಿಟಿ ಮಾಡಬೇಕು, ಪೊಲೀಸ್ ಡಿಪಾರ್ಟ್ಮೆಂಟ್ ಒಂದು ಡಿಪಾರ್ಟ್ಮೆಂಟು ಅದೊಂದೊಂದು ಕಮಿಟಿ ಮಾಡಬೇಕು, ಲಾಯರ್ಸು ಒಂದು ಕಮಿಟಿ ಮಾಡಬೇಕು. ಸಪ್ರೇಟ್ ಸಪ್ರೇಟ್ ಮಾಡಿ ಸಪ್ರೇಟ್ ಮಾಡಬೇಕು. I A S officers, police department, lawyers, doctors ಇವ್ರದ್ದು ಸಪ್ರೇಟಾಗಿ ತಗೋಬೇಕು. ಇದು ಸುಪ್ರೀಂ ಕೋರ್ಟ್ ಕೊಡಬೇಕು. ರಾಜಕೀಯ ವ್ಯಕ್ತಿಗಳು ಇದ್ದಾರಲ್ಲ, ಅವ್ರ ಮೇಲೆ ನನಗೆ ನಂಬಿಕೆ ಇಲ್ಲ, ಈಗಲೂ ಅಲ್ಲ, ಹಿಂದೆನೂ ಅಲ್ಲ. ಈ ದೇಶ ಹಾಳು ಮಾಡಿರೋದು ಯಾರಂತ ಇಡೀ ಎಲ್ಲರಿಗೂ ಗೊತ್ತು, ಇಡೀ ಇಂಡಿಯಾದಲ್ಲಿ ಈ ದೇಶ ಹೆಂಗೆ ಹಾಳಾಗಿದೆ ಅಂತೇಳಿ. ನಾನು ಹೇಳ್ತಾ ಇರೋದು, ಚಿಕ್ಕ ಮಕ್ಕಳು ಸ್ಲಮ್ ಏರಿಯಾ ಆಗಲಿ ಪ್ರತಿಯೊಬ್ಬರು ಮೇಲೆ ಬರಬೇಕಾಗಿದ್ರೆ, ನಾವು ಮುಂದೆ ಬರಬೇಕಾದ್ರೆ ಪ್ರತಿಯೊಬ್ಬರು, ನಾನು ಎಸ್ ಸಿ ಎಸ್ ಟಿ ಕರಗಳಲ್ಲ, ಎಲ್ಲ ಜಾತಿಗಳು ಬಡವರಿದ್ದಾರೆ. ಪೇಪರ್ ಎತ್ಕೊಂಡು ಬದುಕ್ತಾ ಇದ್ದಾರೆ. ಪೇಪರ್ ಅವರಿಗೆ ಫುಟ್ಪಾತಲ್ಲಿ ಪೇಪರ್ ಎತ್ಕೊಂಡು ಗಾಂಜಾ ಹೊಡ್ಕೊಂಡು ತಿಂದು ಬದುಕ್ತಾ ಇದ್ದಾರೆ. ಅದೇ ನಮ್ಮ ಇಂಡಿಯನ್ಸ್ ಅವರೇ, ಬೇರೆ ಬೇರೆ ನೇಪಾಳು ಅಲ್ಲಿಂದ ಬಂದಿರೋರಲ್ಲ, ನಮ್ಮ ಇಂಡಿಯನ್ಸ್ ಅವರೇ ಕರ್ನಾಟಕದಲ್ಲಿ ಎಷ್ಟೋ ಜನಗಳಿದ್ದಾರೆ. ಅದು ನಾನು ಸರ್ವೆ ಮಾಡಿದ್ದೀನಿ. ಕಮಿಟಿಯಲ್ಲಿ ನಾಲ್ಕು ಜನ ಸಪ್ರೇಟ್ ಸಪ್ರೇಟ್ ಮಾಡಬೇಕು. ಪೊಲೀಸು ಸಪ್ರೇಟ್ ಮಾಡಬೇಕು, ಅದೇ ಪ್ರಕಾರವಾಗಿ ಲಾಯರ್ಸು ಸಪ್ರೇಟ್ ಮಾಡಬೇಕು, ಅದೇ ಪ್ರಕಾರ I A S officers, doctors, ಇವರೆಲ್ಲ ಕಮಿಟಿ ಮಾಡಿ ಒಂದೊಂದು ತೀರ್ಮಾನವನ್ನು ಒಂದು ಕಂಟ್ರೋಲ್ಗೆ ಬರಬೇಕು. ಒಂದೇ ಒಂದು ಸ್ತಂಭ, ಸ್ತಂಭದಲ್ಲಿ ಬರಬೇಕು. ಆ ಸ್ತಂಭದಲ್ಲಿ ಬಂದ ಮೇಲೆ ಆ ನಿಯಮಗಳು ಬರುತ್ತೆ. ಇದರಲ್ಲಿ ರಾಜಕೀಯ ವ್ಯಕ್ತಿಗಳು ಇನ್ವಾಲ್ವ್ ಆಗಬಾರ್ದು. ಇದಕ್ಕೆ ಸತ್ಯವನ್ನು ಬಾಳಿರೋದು ಈ ದೇಶ. ಪ್ರತಿಯೊಬ್ಬರು ಇದ್ದಾರೆ ಇಲ್ಲಿ, ಎಷ್ಟು ಜಾತಿಗಳು, ಎಷ್ಟು ಊರುಗಳು, ಇಡೀ ಪ್ರಪಂಚದಲ್ಲಿ ಇರೋರೆಲ್ಲರೂ ಇಲ್ಲಿದ್ದಾರೆ ಇಂಡಿಯಾದಲ್ಲಿ. ಒಬ್ಬರು ನಾವು ಓಡಿಸ್ಲಿಲ್ಲ ಓಡಿಸ್ಲಿಲ್ಲ ಯಾಕೆ ಹೇಳಿ? ಸಮಾನತೆ ಒಂದು ನಿಯಮದಲ್ಲಿ ಬಡವನಾಗಲಿ ಯಾರೇ ಆಗಲಿ, ಹುಲ್ಲು ಕಡ್ಡಿನಾಗಲಿ, ಹುಲ್ಲು ಕಡ್ಡಿಗೂ ಸಮಾನತೆ ಬೇಕು ಅಂತ ಹೇಳಿ ಈ ನಿಯಮ ಮಾಡಿರೋದು ನಮ್ಮ ದೇಶದಲ್ಲಿ. ಆ ನಿಯಮಗಳು ಬೇಕಾದರೆ, ಒಂದು ಸಮಾನತೆ ಬೇಕಾದರೆ ಫಸ್ಟ್ ಈ ನಾಲ್ಕು ಜನ ಒಂದು ಕಮಿಟಿ ಮಾಡಬೇಕು. ಆ ಸಂವಿಧಾನವನ್ನು ರಚಿಸಿದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮಾಡೋರು. ಮಾಡಿರೋದ್ರಲ್ಲಿ ಒಂದೊಂದು ವಿಷಯದಲ್ಲಿ ನಾನು ಹೇಳ್ತೀನಿ, ಅದರಲ್ಲಿ ತಪ್ಪುಗಳಿರೋದನ್ನು ತಿದ್ದಿದ್ದಾರೆ ನಮ್ಮ ಅಂಬೇಡ್ಕರ್. ಇದರಲ್ಲಿ ಕೂಡ ನಾನು ಹೇಳ್ತೀನಿ ಈಗ ಅದರಲ್ಲಿ ಎಷ್ಟೆಷ್ಟೋ ಎಂದು ಎತ್ತಾಕಿದ್ದಾರೆ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮಾಡಿರೋ ರೀತಿಯಲ್ಲಿ ರಾಜಕೀಯ ವ್ಯಕ್ತಿಗಳು ಎತ್ತಿದ್ದಾರೆ ಅಂತ ನಾನು ಈಗಲೂ ಹೇಳ್ತೀನಿ. ಯಾಕಂದರೆ ಸಂವಿಧಾನದಲ್ಲಿ ನಾವು ಇದೇ ಥರ ಮಾಡ್ಕೊಂಡು ಹೋಗಬೇಕು ಅಂತ ಹೇಳಿ ಕಾನೂನಲ್ಲಿ ಇರಬಾರ್ದು.
ಒಳ್ಳೆ ರೀತಿ ನೋಡ್ಕೊಳ್ರಿ. ಇಡೀ ವರ್ಲ್ಡಲ್ಲಿ ನಮ್ಮ ದೇಶ ಎಷ್ಟು ಚೆನ್ನಾಗಿದೆ, ಪ್ರಪಂಚದಲ್ಲಿ ಪ್ರಕೃತಿ ಎಷ್ಟು ಚೆನ್ನಾಗಿದೆ ಇಡೀ ವರ್ಲ್ಡಲ್ಲಿ. ಯಾಕೆ ಇದನ್ನು ಸರಿ ಮಾಡ್ಕೋಬಾರ್ದು ನಾವು? ಇವತ್ತು ನಾವು ಸರಿ ಇಲ್ಲ ಅಂದರೆ ಇನ್ನೊಬ್ಬರನ್ನ ಇದೇ ಈಗ ನಾವು ಇವ ಇಷ್ಟೊಂದು ಜನ ಸತ್ತೋದ್ರಲ್ಲ, ಇದಕ್ಕೆ ಕಾರಣ ಯಾರು ಅಂತ ಯಾರೂ ಮಾತಾಡೋಕ್ಕಾಗಲ್ಲ. ಸೆಂಟ್ರಲ್ ಮಾಡೋಕ್ಕಾಗಲ್ಲ, ಸ್ಟೇಟು ಗೌರ್ಮೆಂಟ್ ಮಾಡೋಕ್ಕಾಗಲ್ಲ. ಕಾನೂನು ಪ್ರಕಾರ ಸತ್ತೋಗ್ತಾನೆ ಇರ್ತಾರೆ. ನ್ಯಾಯ ಎಲ್ಲಿ ಸಿಗುತ್ತೆ ಆವಾಗ? ಕಾನೂನು ಪ್ರಕಾರವಾಗಿ ಬಡವನು ಓದೋಕ್ಕೂ ಆಗೋದಿಲ್ಲ. ಈ ಥರ ಸತ್ತೋಗ್ತಾ ಇದ್ದಾರೆ. ಇದು ಇನ್ನೂ ಹೆಚ್ಚಾಗ್ಬಿಡುತ್ತೆ. ಅದರಿಂದ ನಾನು ಹೇಳ್ತಾ ಇದ್ದೀನಿ ಮೂಲಕವಾಗಿ ಅದನ್ನು ಬೇಕಾಗಿಲ್ಲ, ಬಿಟ್ಬಿಡೋದು. ಈ ನಡುವೆ ಸುಪ್ರೀಂ ಕೋರ್ಟೇ ಆ್ಯಕ್ಷನ್ ತೊಗೋಬೇಕು. ಅದರಲ್ಲಿ ಪ್ರೆಸಿಡೆಂಟು, ಸುಪ್ರೀಂ ಕೋರ್ಟು, ಪ್ರಧಾನಮಂತ್ರಿಗಳು ಮೂರು ಜನ ಸೇರಿಕೊಂಡು ಹೈಕಮಾಂಡಲ್ಲಿ ಕೂತ್ಕೋಬೇಕು, ಒಂದು ನಿಯಮನ ಮಾಡಬೇಕು. ಇದನ್ನು ಈ ಥರ ಪರ್ಟಿಕ್ಯುಲರ್ ಇದ್ರೇ ಒಂದು ರಾಜಕೀಯಕ್ಕೆ ಅನುಕೂಲ ಆಗುತ್ತೆ. ಒಬ್ಬ ಎಮ್ ಕಮ್ ಓದಿರ್ತಾನೆ, ಫುಟ್ಪಾತ್ ಅವನು ಸ್ಲಮ್ ಬೋರ್ಡಲ್ಲಿ ಇರ್ತಾನೆ, ಎಮ್ ಕಮ್ ಓದಿ ಯಾವುದೋ ಒಂದು ಎಲ್ ಎಲ್ ಬಿನೋ ಏನೋ ಓದಿರ್ತಾನೆ. ಅವನ್ನ ಸೆಲೆಕ್ಟ್ ಮಾಡ್ಕೋಬೋರ್ದ ಬಾರ್ದ ನೋಡ್ಕೋಬೋದು ಅಲ್ವ. ಅವನಿಗೆ ಒಂದು ಆ್ಯಕ್ಚುಲಾಗಿ ಎಕ್ಸಾಮ್ ಕೊಡ್ತೀಯ ಅಲ್ಲಿ ಸ್ಲಮ್ ಬೋರ್ಡಲ್ಲಿ ಎಮ್ ಕಮ್ ಮಾಡಿದಾನೆ ಅವನು, ಒಂದು ಬಿ ಕಮ್ಮೋ ಮಾಡಿದ್ದಾನೆ, ಏನೋ ಮಾಡಿದೆ. ನೋಡಪ್ಪ, ಪ್ರಜಾಪ್ರಭುತ್ವದಲ್ಲಿ ನಿನಗೆ ಮಾಡೋಕ್ಕೆ ಬರೋಕ್ಕೆ ಇಷ್ಟ ಆಗ್ತಾ ಇದೆಯಾ, ಒಂದು ಎಕ್ಸಾಮ್ ಕೊಟ್ಟರೆ ಮಾಡ್ಬೋದಾ ಇಲ್ವ ಅವನು? ಇವನು ಎ ಗೊತ್ತಿಲ್ಲ, ಬಿ ಗೊತ್ತಿಲ್ಲ, ಒಬ್ಬ ಎಮ್ ಎಲ್ ಎಗಳು ಅವ್ರಿಗೆ, ಅವನು ಎಮ್ ಎಲ್ ಎಗೆ ಸೆಲೆಕ್ಟ್ ಮಾಡ್ತಾರೆ. ಅವನಿಗೆ ಪೇಪರಲ್ಲಿ ಬರೆಯೋಕ್ಕೆ ಗೊತ್ತಿರೋದಿಲ್ಲ. ಅಂಥ ಸಮಾಜದಲ್ಲಿ ಯಾತಕ್ಕೆ ಬೇಕು ಇವ್ರನ್ನೆಲ್ಲ, ಯಾಕೆ ಎಮ್ ಎಲ್ ಎಗಳನ್ನ ಸೆಲೆಕ್ಟ್ ಮಾಡಬೇಕು ಅಂತ ನಾನು ಈ ಮೂಲಕ ಒಂದು ವಿಷಯ ಹೇಳ್ತೀನಿ ಸರ್. ಇದನ್ನು ಹೈಕಮಾಂಡ್ಗಳು ಸರಿ ಸಮಾನವಾಗಿ ಇರಬೇಕು. ಸೆಂಟ್ರಲ್ ಸರಿದ್ರೇ ಸ್ಟೇಟ್ಗಳು ಸರಿ ಇರೋದು. ಯಾಕಂದರೆ ಒಬ್ಬೊಬ್ಬ ಎಮ್ ಎಲ್ ಎಗಳು ದೋಚ್ಕೊಂಡು ಹೋಗ್ತಾ ಇದ್ರೆ ಬಡವರು ಇನ್ನೂ ಹುಡ್ತಾನೆ ಇರ್ತಾರೆ ತನಕ ಅವ್ರು ಕಮ್ಮಿ ಆಗೋದಿಲ್ಲ ಬಡವ್ರದ್ದು. ಈ ಮೂಲಕವಾಗಿ ಈ ಒಂದು ಮಾತನ್ನು ತಪ್ಪುಗಳಿದ್ರೆ ಕ್ಷಮಿಸಬೇಕು. ಜೈ ಹಿಂದ್, ಜೈ ಜೈ ಭೀಮ್, ಜೈ ಭೀಮ್.